ಆತ್ಮೀಯ ಸ್ನೇಹಿತರೆ, Manasina Buttige ಸ್ವಾಗತ. ಪ್ರೀತಿಯ ಸ್ನೇಹಿತರೆ, ಜೀವನದಲ್ಲಿ ಯಾರಿಗೂ ಭಾರವಾಗಬೇಡಿ. ನಿಮ್ಮ ದೃಢವಾದ ಪ್ರಯತ್ನದಿಂದ ಬದುಕಿನ ದಾರಿ ಸುಗಮ ಮಾಡಿಕೊಳ್ಳಿ. ನಂಬಿಕೆನೇ ಇಲ್ಲದವರ ಜೊತೆ ಎಂದೂ ಒಡನಾಡಬೇಡಿ. ನಿಮ್ಮ ಸೂಕ್ಷ್ಮ ಮನಸ್ಸಿಗೆ, ನಿಮ್ಮ ಮನೋಬಲಕ್ಕೆ ಪೆಟ್ಟು ಬೀಳುವುದು. ಅಸಹಾಯಕರನ್ನು ಕಂಡಾಗ ಕಾಣದವರಂತೆ ಮರೆಯಾಗಬೇಡ. ಕನಿಷ್ಠ ಅವರ ಬದುಕಿಗೆ ನಿಮ್ಮಿಂದಾದ ಸಹಾಯ ಮಾಡಿ. ತುಂಬ ಮೃದುವಾಗಬೇಡ. ಯಾವ ಸ್ಥಳದಲ್ಲಿ ಹೇಗಿರಬೇಕು ಹಾಗಿದ್ದು ಬಿಡಿ. ಇಲ್ಲದಿದ್ದರೆ ನಿಮ್ಮನ್ನು ಚಿವುಟಿ ಬಿಡುವರು. ನಮ್ಮನ್ನು ಇಷ್ಟಪಡುತ್ತಾರೆ ಎಂದರೆ ನಾವು ಹೇಗಿದ್ದರೂ ಹೊಂದಿಕೊಳ್ಳುತ್ತಾರೆ. ಇಷ್ಟ ಇಲ್ಲದವರು ನಾವು ಹೊಂದಿಕೊಂಡರೂ ದೂರ ಹೋಗುತ್ತಾರೆ. ಸಹಾಯ ಮಾಡುತ್ತೀರಾ ಎಂದರೆ ಎಂದೂ ಪ್ರತಿಫಲ ಬಯಸಿ ಮಾಡಬೇಡಿ. ಪ್ರತಿಫಲ ಬಯಸಿದರೆ ಅದು ವ್ಯವಹಾರವಾಗುವುದು. ಮುಂಜಾನೆ ನೀಡುವ ಹಲವು ಸಂತೋಷ, ರಾತ್ರಿ ಮರುಕಳಿಸುವ ಹಳೆಯ ನೆನಪುಗಳು ಬದುಕಿನ ಸತ್ಯವನ್ನು ತೆರೆದಿಡುವವು. ಅಹಂಕಾರ ಎಷ್ಟು ಕೆಟ್ಟದ್ದು ಎಂದರೆ ಅದು ನಮ್ಮ ಅವನತಿಗೆ ದಾರಿ ಮಾಡುತ್ತದೆ. ತಪ್ಪು ಎಂದು ತಿಳಿದರೂ ಕೆಲವೊಮ್ಮೆ ತಪ್ಪನ್ನು ಒಪ್ಪಿಕೊಳ್ಳಲು ಅಹಂಕಾರ ಅಡ್ಡ ಬಂದು ಬಿಡುವುದು. ತಪ್ಪೇ ಮಾಡದೆ ಎಂದು ತಲೆಬಾಗಬೇಡಿ. ಮಾಡದ ತಪ್ಪಿಗೆ ಪದೇ ಪದೇ ಕಷ್ಟ ಅನುಭವಿಸಬೇಕಾಗುವುದು. ಮೌನ ಮಾತಿಗಿಂತ ಉತ್ತಮ. ಹೃದಯಗಳನ್ನು ಜೋಡಿಸುವಲ್ಲಿ ಮೌನಕ್ಕೆ ಪ್ರಾಧಾನ್ಯತೆ. ಮಾತು ಬೆಳ್ಳಿಯಾದರೆ ಮೌನ ಬಂಗಾರ. ಇಂದಿನ ಈ ವಿಡಿಯೋ ನಿಮಗಿಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.